ವೀಕ್ಷಕರೇ ಗುಡ್ಡ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ರಫ್ಲಜ್ ವಯನಾಡು ಭೂಕುಸಿತ ದುರಂತ ನಿಮಗೆ ಗೊತ್ತೇ ಇದೆ ನೂರಾರು ಜನರು ಮೃತಪಟ್ಟದ್ದು ಜೊತೆಗೆ ಸಾವಿರಾರು ಮಂದಿ ನಿರಾಶ್ರಿತರಾದದ್ದು ಆದರೆ ಈಗ ಹಿಂದುತ್ವವಾದಿಗಳು ಅಥವಾ ಬಿ ಜೆ ಪಿಯವರು ಅವರು ಈ ಭೂಕುಸಿತ ದುರಂತದ ಬಗ್ಗೆಯೂ ಕೂಡ ರಾಜಕೀಯವನ್ನು ಮಾಡ್ತಾ ಇದ್ದಾರೆ ಸಂಘ ಪರಿವಾರದ ನಾಯಕರಲ್ಲಿ ಕೆಲವರು ಸಂತ್ರಸ್ತರ ನೆರವಿಗೆ ಧಾವಿಸಿದ ಎನ್ ಜಿ ಒಗಳ ಟೀ ಮೇಲೆ ಗೂಬೆ ಕುರಿಸ್ತಾ ಇದ್ದಾರೆ ಇವರು ಮೊದಲೇ ಹೊಲಿಸಿದ್ದಾರೆ ಈ ಟಿ ಶರ್ಟ್ ಹೀಗೆಲ್ಲ ಹೇಳ್ತಾ ಇದ್ದಾರೆ ನೆರವಿಗಾಗಿರುವಂತಹ ಸಂಘಟನೆಗಳು ಎನ್ ಜಿ ಒಗಳು ಅದರಲ್ಲಿ ಮೊದಲೇ ಅಂತಹ ಟಿ ಶರ್ಟ್ಗಳಿರುತ್ತವೆ ಮತ್ತು ಅಂತಹ ಟಿ ಶರ್ಟ್ಗಳನ್ನು ಧರಿಸಿ ತಮ್ಮ ಸೇವಾ ಕಾರ್ಯ ಮಾಡುವುದು ರೂಢಿಯ ಮಾತು ಆದರೂ ಕೂಡ ಸಂಕಷ್ಟದಲ್ಲಿ ಜನರಿಗೆ ನೆರವಾಗುವ ಈ ಜನರನ್ನು ಅಪಮಾನಿಸುವಂಥ ಕೆಲಸವನ್ನು ಹಿಂದುತ್ವವಾದಿಗಳು ಮಾಡಿದ್ದಾರೆ ಬಿ ಜೆ ಪಿ ಅಂತೂ ಒಂದು ಜವಾಬ್ದಾರ ಪಾರ್ಟಿಯಾಗಿಯೂ ಬೇಜವಾಬ್ದಾರಿಯಿಂದ ವರ್ತಿಸಿದೆ ಅನ್ನಬೇಕಾಗುತ್ತೆ ವೀಕ್ಷಕರೇ ಇದು ನಿಮಗೇನಿಸುತ್ತದೆ ಅದರಲ್ಲೂ ಕೂಡ ನಮ್ಮ ಸಂಸದ ತೇಜಸ್ವಿ ಸೂರ್ಯ ಅವರು ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಅವರ ಸರ್ಕಾರ ನೂರು ಮನೆಗಳನ್ನು ಸಂತ್ರಸ್ತರಿಗೆ ಕಟ್ಟಿಸಿಕೊಡುವ ವಿಚಾರದಲ್ಲಿ ದೊಡ್ಡ ತಗದೇದಿದ್ದಾರೆ ಅಂದರೆ ನೂರು ಮನೆಗಳನ್ನು ಕಟ್ ಅವರ ಲೆಕ್ಕದಲ್ಲಿ ಅದು ಕೇವಲ ಒಂದು ರಾಜಕೀಯ ನೋಡಿ ಇಂಥ ರಾಜಕೀಯವನ್ನೇ ಜನರು ತಿರಸ್ಕರಿಸಿರುವುದು ಇಷ್ಟಾಗಿಯೂ ಈ ಬಿ ಜೆ ಅವರಿಗೆ ಯಾಕೆ ಗೊತ್ತಾಗುತ್ತಾ ಇಲ್ಲ ಜನರ ಬವಣೆಗೆ ನೆರವಾಗುವುದು ಬಿಟ್ಟು ನೆರವಾಗುವವರ ಕೈ ಹಿಡಿದೆಳೆಯುವ ಇಂಥ ಕೃತ್ಯಗಳನ್ನು ನಾವು ಏನು ಅಂತ ಕರಿಬೇಕು ಅಂದರೆ ಸಂತ್ರಸ್ತರಿಗೆ ನೆರವಾಗುವುದಕ್ಕೆ ರಾಜಕೀಯ ಕಾರಣಗಳನ್ನು ಎತ್ತಿ ಹಿಡಿದು ಸಿದ್ದರಾಮಯ್ಯರನ್ನು ಅಪಮಾನಿಸುವುದು ಸರ್ಕಾರವನ್ನು ಅಪಮಾನಿಸುವುದು ಕಾಂಗ್ರೆಸ್ ಅನ್ನು ಅಪಮಾನಿಸುವುದು ಈ ಪ್ರವೃತ್ತಿಯ ಹಿಂದಿದೆ ರಾಜ್ಯ ಸರ್ಕಾರ ರಾಹುಲ್ ಗಾಂಧಿ ಅವರ ಎ ಟಿ ಆಗಿದೆ ಅಥವಾ ಕಾಂಗ್ರೆಸ್ನ ಎ ಟಿ ಎಂ ಆಗಿದೆ ವಯನಾಡಿನ ಸಂಸದರಾಗಿದ್ದ ಈಗ ರಾಜೀನಾಮೆ ಕೊಟ್ಟಿರೋ ರಾಹುಲ್ ಗಾಂಧಿ ಅವರು ಹೇಳಿದರು ಹಾಗಾಗಿ ಕಾಂಗ್ರೆಸ್ ಸರ್ಕಾರ ನೂರು ಮನೆಗಳನ್ನು ಅಲ್ಲಿ ಕೊಡ್ತಾ ಇದೆ ಅನ್ನತಕ್ಕಂಥ ಕೆಟ್ಟ ಚಾಳಿಯನ್ನು ಪ್ರದರ್ಶಿಸಿದ್ದಾರೆ ಯಾರಾದರೂ ಕೂಡ ಇಂತಹ ಕಷ್ಟದ ಸಮಯದಲ್ಲಿ ಮನೆ ಕಳಕೊಂಡವರಿಗೆ ತಮ್ಮವರನ್ನು ಕಳಕೊಂಡವರಿಗೆ ಸಹಾಯ ಮಾಡುವುದಕ್ಕೆ ಮುಂದಾಗುವುದು ಮಾನವೀಯತೆ ಆದರೆ ಈ ಮಾನವತೆಯ ತತ್ವವನ್ನೇ ಹೊರತು ಕೇವಲ ಕೀಳ್ಮಟ್ಟದ ರಾಜಕೀಯವನ್ನು ಮತ್ತು ಜಾತಿ ರಾಜಕೀಯವನ್ನು ಮಾಡುವಂಥ ಕೆಲಸವನ್ನು ಕೆಲವರು ಮಾಡಿದರು ಈ ಘೋರ ಭಯಾನಕ ದೃಶ್ಯಗಳನ್ನು ಕಾಣುವಾಗ ಎಲ್ಲರಿಗೂ ಮನ ಕರಗದಿರುವುದಿಲ್ಲ ಆದರೆ ಬಿ ಜೆ ಪಿಯವರು ಯಾಕೆ ಹೇಗೆ ಮಾಡುವುದು ಪ್ರಕೃತಿ ವಿಕೋಪವನ್ನು ರಾಜಕೀಯಕ್ಕೆ ಹೇಗೆ ಬಳಸಿಕೊಳ್ಬೇಕು ಅಂತ ಬಿ ಜೆ ಪಿಯವರಿಂದ ಕಳೆದುಕೊಳ್ಬೋದು ಅಲ್ಲಿ ಕೇಂದ್ರ ಸರ್ಕಾರ ಏನು ಮಾಡಿದೆ ಅಂತ ಹೇಳಿದ್ರೆ ವಯನಾಡು ಭೂಕುಸಿತಕ್ಕೆ ಸಂಬಂಧಿಸಿದಂತೆ ಕೇರಳವನ್ನು ಟೀಕಿಸಿ ಲೇಖನ ಬರೆಯಲಿಕ್ಕೆ ವಿಜ್ಞಾನಿಗಳಿಗೆ ಹೇಳಿದೆ ಅನ್ನತಕ್ಕಂಥ ಸುದ್ದಿ ಕೂಡ ಹೊರಬಂತು ನ್ಯೂಸ್ ಮಿನಿಟ್ ವರದಿಯ ಪ್ರಕಾರ ಕೆಲವು ವಿಜ್ಞಾನಿಗಳಿಂದ ಲೇಖನಿಯನ್ನು ಬರೆಸಬೇಕು ಅದು ಕೇರಳ ಸರ್ಕಾರದ ತಲೆಗೆ ಕಟ್ಟಬೇಕು ಎನ್ನುವಂಥ ಸೂಚನೆ ಬಂದಿತ್ತು ವಿಜ್ಞಾನಿಗಳಿಗೆ ಅನ್ನುವಂತಹ ವರದಿಯನ್ನು ಮಿಂಟು ನೀಡಿದೆ ಮೂರನ್ನ ಈ ರೀತಿಯಲ್ಲಿ ಸಂಪರ್ಕಿಸಿತು ಎನ್ನುವುದನ್ನು ಮಿಂಟು ವರದಿ ಮಾಡಿ ಮಾತ್ರ ಅಲ್ಲ ಇವರಿಗೆ ಕೇರಳದಲ್ಲಿರುವ ಗಣಿಗಳ ಲಿಂಕನ್ನು ಕೊಟ್ಟು ಒಂದು ವೇಗ್ ಡಾಕ್ಯುಮೆಂಟರಿಯನ್ನು ಕೊಟ್ಟು ಲೇಖನ ಬರೆಯಿರಿ ಅಂದ್ರೆ ಕೇರಳ ಸರ್ಕಾರವನ್ನ ಕೇರಳ ಜನತೆಯನ್ನು ಅಪಮಾನಿಸಿರಿ ಒಂದು ಕಡೆ ತೇಜಿಸಿ ಸೂರ್ಯ ಕರ್ನಾಟಕದ ಸರ್ಕಾರವನ್ನ ಅಪಮಾನಿಸುವ ಕೆಲಸಕ್ಕೆ ತೊಡಗಿದ್ರೆ ಇನ್ನೊಂದು ಕಡೆ ವಿಜ್ಞಾನಿಗಳು ಅಕ್ರಮ ಗಣಿಗಾರಿಕೆಯಿಂದ ಅಥವಾ ಅಕ್ರಮವಾಗಿ ಗಣಿಗಾರಿಕೆ ಮಾಡಿದ್ದರಿಂದ ಅಲ್ಲಿ ಭೂಕುಸಿತ ಆಗಿದೆ ಹಾಗೆ ವಿಜ್ಞಾನಿಗಳು ಲೇಖನ ಬರೆಯಬೇಕು ಸರ್ಕಾರದ ನಿಯಂತ್ರಣವನ್ನು ಮೀರಿ ಅಲ್ಲಿ ಗಣಿಗಾರಿಕೆ ನಡೆದಿತ್ತು ಅನ್ನುವಂತೆ ಮತ್ತು ಸಂಸತ್ತಿನಲ್ಲಿ ಕೇರಳ ಸರ್ಕಾರದ ಕುರಿತ ಚರ್ಚೆ ಬಂದಾಗ ಕೇರಳ ಸರ್ಕಾರವನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರೇ ಟೀಕಿಸಿದರು ಹೇಗೆ ಏನಾಗಿದೆ ಅಂತ ಹೇಳಿದ್ರೆ ಕಾಂಗ್ರೆಸ್ ನೂರು ಮನೆಗಳನ್ನು ಕಟ್ಟಿಸಿಕೊಡ್ತದೆ ಎಂದು ರಾಹುಲ್ ಗಾಂಧಿ ಅವರೇ ಘೋಷಿಸಿದರು ಕರ್ನಾಟಕ ಸರ್ಕಾರ ಕೂಡ ನೂರು ಮನೆಗಳನ್ನು ಸಂತ್ರಸ್ತರಿಗೆ ಕಟ್ಟಿಸಿಕೊಡ್ತೇನೆ ಅಂತ ಹೇಳಿದೆ ಇವೆಲ್ಲವೂ ಕೂಡ ಮಾನವೀಯತೆ ನೆಲೆಗಟ್ಟಿನಲ್ಲಿ ಆಗಿದೆ ವಯನಾಡಿನಲ್ಲಿ ಭುಗುಸಿತ ಆದಾಗ ಅಲ್ಲಿನ ಸಂಸದರಾಗಿದ್ದ ಈಗ ಮಾಜಿ ಸಂಸದರಾಗಿರುವ ರಾಹುಲ್ ಗಾಂಧಿಯವರು ಭೇಟಿಯಾಗಿ ನನ್ನ ತಂದೆಯನ್ನು ಕಳೆಕೊಂಡ ಸಂದರ್ಭ ನೆನಪಾಗ್ತಾ ಇದೆ ಅಷ್ಟೇ ದುಃಖ ನನಗೆ ಆಗ್ತಾ ಇದೆ ರಾಜೀವ್ ಗಾಂಧಿಯವರ ಆ ಸಂದರ್ಭದಲ್ಲಿ ತಾನು ಯಾವ ರೀತಿ ಅನುಭವಿಸಿದೆ ಅಂತ ದುಃಖ ಆಗ್ತಾಯಿದೆ ಇದರಲ್ಲಿ ರಾಜ್ಯಕ್ಕೆ ಬೇಡ ಎಂದು ಹೇಳಿದರು ಮಾತ್ರವಲ್ಲ ತಾನು ಹೇಗೆ ತಂದೆಯನ್ನು ಕಳ್ಕೊಂಡಿದ್ದೇನೋ ಅದಕ್ಕಿಂತ ಮಿಗಿಲಾದ್ದು ಇಲ್ಲಿನದ್ದು ಅಂದರೆ ಹಲವಾರು ಮಂದಿ ತಮ್ಮ ತಂದೆ ತಾಯಿ ಆಪ್ತ ಮಿತ್ರರು ಹುಟ್ಟುಗಳು ಸಂಬಂಧಿಕರನ್ನು ಕಳೆದುಕೊಂಡಿದ್ದಾರೆ ಅನ್ನುವಂಥ ದುಃಖವನ್ನು ತೊಡಗಿಕೊಂಡಿರು ಮಾತ್ರವಲ್ಲ ಕಾಂಗ್ರೆಸ್ನ ವತಿಯಿಂದ ನೂರು ಮನೆಗಳನ್ನು ಕೂಡ ಹೇಳಿದರು ಕೇರಳದಲ್ಲಿ ಸಂಸದ ವೇಣುಗೋಪಾಲ್ ಅವರು ಅದನ್ನು ಘೋಷಿಸಿ ಎಲ್ಲ ಬೆಳವಣಿಗೆಗಳು ಒಂದು ಮಾನವೀಯ ರೀತಿಯಲ್ಲಿ ನಡೀತಿರುವಾಗ ಅದರಲ್ಲಿ ಹುಳುಕ್ಕೆತ್ತಲು ಬಿ ಜೆ ಪಿಯ ತೇಜಸ್ವಿ ಸೂರ್ಯ ಕೇಂದ್ರದ ಸರ್ಕಾರದಿಂದ ಸೂಚನೆ ಬಂದದ್ದು ವಿಜ್ಞಾನಿಗಳು ಲೇಖನ ಕೇರಳದ ವಿರುದ್ಧ ಬರೀಬೇಕು ಎಂದು ಹೇಳಿದರು ಇವೆಲ್ಲ ನಡೀತಾ ಇದೆ ಅಂದರೆ ಇವರು ಏನನ್ನು ಆಲೋಚಿಸ್ತಾ ಇದ್ದಾರೆ ಪ್ರಕೃತಿಯನ್ನು ಕೂಡ ರಾಜಕೀಯಕ್ಕೆ ಬಳಸಿಕೊಂಡು ತಾವು ಗೆಲ್ಬೋದು ಅನ್ನತಕ್ಕಂಥ ಒಂದು ಮನಸ್ಥಿತಿ ಇರುವುದು ಖಂಡಿತವಾಗಿಯೂ ಖಂಡಿಸಬೇಕಾದ್ದು ಎಂದು ಪ್ರಜ್ಞಾವಂತರು ಹೇಳಬಹುದು ಪ್ರಕೃತಿ ದುರಂತದಲ್ಲಿ ಹಿಂದುತ್ವವಾದಿಗಳು ಮಾಡಿದ್ದೇನೆ ಅಂತ ಹೇಳಿದರೆ ವಯನಾಡಿನಲ್ಲಿ ಭೀಕು ತಿನ್ನುವರು ಹೆಚ್ಚಿದ್ದಾರೆ ಅಲ್ಲಿ ಮುಸ್ಲಿಂ ಜನರು ಹೆಚ್ಚಿದ್ದಾರೆ ಹಿರಿಯಲ್ಲ ಅರ್ಥದಲ್ಲಿ ದ್ವೇಷ ಪ್ರಚಾರವನ್ನು ಕೂಡ ಮಾಡಿ ನಡೆದಿದೆ ಅದರಲ್ಲೂ ರಾಜಸ್ಥಾನದ ಮಾಜಿ ಬಿ ಜೆ ಪಿ ಶಾಸಕರೊಬ್ಬರು ಹಿರಿಯ ಶಾಸಕರೊಬ್ಬರು ಗೋಹತ್ಯೆ ನಡೆಯುವುದರಿಂದ ಅಲ್ಲಿ ವಯನಾಡಿನಲ್ಲಿ ಭೂಕುಸಿತ ಆಗಿದೆ ಎಂದು ಹೇಳಿಬಿಟ್ರು ಇವೆಲ್ಲ ಏನನ್ನು ಸೂಚಿಸ್ತಾರೆ ಇವರೆಲ್ಲ ದೇಶವನ್ನು ಯಾವ ಕಡೆ ಕೊಂಡೊಯ್ಯಲು ನೋಡ್ತಾ ಇದ್ದಾರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ದೇಶ ಪ್ರಚಾರದ ಮೂಲಕ ಅಧಿಕಾರದಲ್ಲಿ ಉಳಿಯುವ ಯತ್ನ ಇದು ಅನ್ನೋದು ಜನರಿಗೆ ಭಾಳ ಸ್ಪಷ್ಟ ಆಗುತ್ತೆ ಯಾಕಂದರೆ ಕಷ್ಟ ಕಾಲದಲ್ಲಿ ಅವರು ಇವರು ಅಂತ ಯಾರೂ ನೋಡೋದಿಲ್ಲ ಉಳಿದವರೆಲ್ಲ ನೆರವು ನೀಡುವಂಥದ್ದು ಸಾಮಾನ್ಯ ಅದು ಜನರ ಮಾನವೀಯತೆಯ ದೃಷ್ಟಿಯಲ್ಲಿ ಮಾಡುವಂಥ ಕೆಲಸ ಎಷ್ಟೋ ಜನರು ಈಗ ವಯನಾಡಿಗೆ ನೆರವು ನೀಡಿದ್ದಾರೆ ಉದ್ಯಮಿಗಳು ನೀಡಿದ್ದಾರೆ ಜನಸಾಮಾನ್ಯರು ಸಂಗ್ರಹಿಸಿ ಕಳುಹಿಸಿಕೊಡ್ತಾ ಇದ್ದಾರೆ ಅಲ್ಲಿಗೆ ನೆರವಿನ ಸಾಮಗ್ರಿಗಳು ಆಹಾರ ವಸ್ತು ಬಟ್ಟೆ ಬರ ಇತ್ಯಾದಿಗಳನ್ನು ಕಾಂಗ್ರೆಸ್ ಹಿರಿಯ ನಾಯಕ ಆಂಟೋನಿ ಅವರು ವಯನಾಡು ವಿಷಯದಲ್ಲಿ ರಾಜಕೀಯ ಮಾಡಬೇಡಿ ಮಾತ್ರವಲ್ಲ ಎಲ್ಲರೂ ಸೇರಿ ಸಹಕಾರ ಮಾಡಿ ಅಲ್ಲಿನ ಜನರಿಗೆ ನೆರವಾಗಿ ಎಂದು ಹೇಳಿದ್ದಲ್ಲದೆ ತನ್ನ ವತಿಯಿಂದ ಐವತ್ತು ಸಾವಿರ ರೂಪಾಯಿಯನ್ನು ಕೂಡ ವಯನಾಡಿನ ಸಂತ್ರ ನೀಡಿದ್ದಾರೆ ಇದು ನೋಡಿ ಮಾನವೀಯತೆ ಈ ನಡುವೆ ಬಿ ಜೆ ಪಿಯವರು ಈ ರೀತಿಯಲ್ಲಿ ವರ್ತಿಸ್ತಾ ಇರುವುದು ಕೇಂದ್ರ ಸರ್ಕಾರ ಕೇರಳ ಸರ್ಕಾರದ ವಿರುದ್ಧ ವಿಜ್ಞಾನಿಗಳಿಂದ ಲೇಖನ ಬರೆಯಲು ನೋಡ್ತಾ ಇರುವುದು ತೇಜಸ್ವಿ ಸೂರ್ಯ ರಂಥವರು ನೆರವು ನೀಡುತ್ತಿರುವ ರಾಜ್ಯ ಸರ್ಕಾರವನ್ನು ಅಪಮಾನಿಸುತ್ತಿರುವುದು ಮತ್ತು ಸಂತ್ರಸ್ತರಿಗೆ ನೆರವಾಗುತ್ತಿರುವಂತಹ ಎನ್ ಜಿ ಒಗಳನ್ನು ಅವರ ಟಿ ಶರ್ಟ್ ನೋಡಿ ಅಪಮಾನಿಸುತ್ತಿರುವುದು ಇವೆಲ್ಲ ಖಂಡಿತವಾಗಿಯೂ ನಮ್ಮ ಪ್ರಜಾಪ್ರಭುತ್ವದಲ್ಲಿ ತೀರ ತೀರ ಬೇಸಿಗೆಯ ಘಟನೆಯಾಗಿದೆ ಲಜ್ಜೆ ಪಡುವಂಥ ಘಟನೆಯಾಗಿದೆ ಅಂತ ಹೇಳಬೇಕಾಗತ್ತೆ ವೀಕ್ಷಕರೇ ನಿಮ್ಮ ಅಭಿಪ್ರಾಯ ಏನು ಸುದ್ದಿಗುದ್ದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರ್ತೇನೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಾನು ಅರ್ಫ ಮಂಚಿ ಜೈ ಭಾರತ್